ಮತ್ತೆ ನಮ್ಮ ಫ್ರೆಂಡ್ಸ್ ಬಗ್ಗೆ ಹೇಳ ಹೇಳಕ್ ಪಡ್ತನ, ನಾನು ಎಷ್ಟು ಕೀಟ್ಲೆ ಮಾಡಿದೆ ಬಿಟ್ಟಿನೋ ಗೊತ್ತಿಲ್ಲ, ಆದ್ರೆ ನನ್ನ ಅನ್ಸನ್ಸಿ ಇದೆಯಲ್ಲ, ನೀವೆಲ್ಲರೂ ಗ್ರೇಟ್ ಅಂತ ಹೇಳಕ್ ನಾನು. ಮತ್ತೆ ಇದು first sem N S S ಘಟಕಕ್ಕೆ ಹೋಗಿದ್ವಲ್ಲ, ಅಲ್ಲಿ ನನಗೆ ಸೆಕೆಂಡ್ ಸೆಮ್ ಮತ್ತೆ ಫೋರ್ತ್ ಸೆಮ್ ಜಾಸ್ತಿ ಕ್ಲೋಸ್ ಆಗಿತ್ತು. ಅವ್ರು ಯಾರು ಯಾರ ಹೆಸರು ಅಂತನೋ ಗೊತ್ತಿದ್ದಿಲ್ಲ ನನಗೆ. ಎಲ್ಲೋದ್ರು ಎಷ್ಟು ಚಂದ ಮಾತಾಡ್ತಾರೆ. ಇವಾಗ ನನಗೆ ಫೀಲ್ ಆಗ್ಬಿಟ್ಟೈತೆ. ಮತ್ತೆ ಒಂದ್ ವರ್ಷ ಎನ್ ಎಸ್ ಮತ್ತೆ ಎರಡನೇ ಸರ್ತಿ ಎನ್ ಎಸ್ ಎಸ್ ಮಿಸ್ ಮಾಡ್ಕೊಂಡಿದ್ರ ಸೆಕೆಂಡ್ ಸೆಮ್ ಕೂಡ ನಾನು ಬೇರೆ ಅಂತ ಫೀಲ್ ಆಗ್ತೈತೆ. ಆದ್ರೆ ಇವಾಗ ಎಲ್ಲರೂ ಕ್ಲೋಸ್ ಆಗಿದ್ದಾರಲ್ಲ, ಸಾಕಷ್ಟೇನೆ. ಎಲ್ಲರೂ ಕಂಡ್ರೆ ಎಲ್ಲರೂ ಮಾತಾಡಿಸ್ತಾರನ್ನೋ ಭಾವನೆ ಐತೆ. ಮತ್ತೆ ಎಸ್ಪೆಷಲಿ ಫ್ರೆಂಡ್ಸ್ ಅಂತ ಬಂತಪ್ಪ ಅಂದ್ರ ಇಡೀ ಕ್ಲಾಸಿಗೆ ಕ್ಲಾಸ್ ಹೇಳ್ಬೇಕು. ಅದ್ರಲ್ಲಿ ಎಸ್ಪೆಷಲಿ ನನ್ನ ಫ್ರೆಂಡ್ಸ್ ಅಂತ ಇದಾರೆ, ನನ್ಗಾದ್ರೆ ಮಾತಾ ಬರಲ್ಲ, ಏನ್ ಮಾಡ್ಬೇಕು ಹೇಳಿ, ನನ್ನ ಫ್ರೆಂಡ್ಸ್ ಮಾತಾಡಕ್ ಆಗಲ್ಲ. ಏನ್ ಕಷ್ಟ ಆಗ್ಲಿ ಸುಖ ಆಗ್ಲಿ ಎಲ್ಲಿದ್ದ ಎಲ್ಲಿ ತನ ಇರ್ತಾರ ನೋಡು, ಅವ್ರು ನಿಜವಾದ ಫ್ರೆಂಡ್ಸ್. ನಾವ್ ಎಲ್ಲಾರ ಹೋಗ್ಲಿ ಬಿಡ್ಲಿ, ನನ್ಗೆ ಈ ಕಷ್ಟ ಐತೆ ಅಂತ ಹೇಳಿ ನಿಂತು ಸಹಾಯ ಮಾಡ್ತಾನಲ್ಲ, ಅದು ಒಂದ್ ಮೇನ್ ಫ್ರೆಂಡ್ಶಿಪ್ ಇಂದ. ಮತ್ತೆ ಅಣ್ಣವ್ರ ಅಣ್ಣವ್ರು ತಮ್ಮವ್ರದ್ದು ಹೇಳಕ್ ಹೋದ್ರೆ ಈ ದಿನನ ಮುಗಿಯಲ್ಲ. ಎಲ್ಲಾರು ಎಷ್ಟು ಚಂದ ಮಾತಾಡಿಸ್ತಾರಂದ್ರ ಇವತ್ ಹೇಳಕತ್ತೀನಿ ನೋಡು, ನಾನು ನನ್ ಮನ್ಸಿನ ಭಾವನೆ ಅನ್ಕರಿ, ಬಟ್ ನಾನ್ ನಮ್ಮ ಮನ್ಯಾಗ ನಮ್ಮ ಅಣ್ಣ ನಮ್ ತಮ್ಮನ ಜೊತೆ ಖುಷಿಯಾಗಿದ್ನ ಬಿಟ್ಟಿದ್ನೆ ಗೊತ್ತಿದ್ದಿಲ್ಲ. ಆದ್ರೆ ಇಲ್ಲಿ ಮಟ್ಟಿಗೆ ನಮ್ ತಂಗಿಯರು ನಮ್ಗೆ ಅಣ್ಣವ್ರು ಎಲ್ಲಾರು ಸಿಕ್ರನ ಖುಷಿ ಪಡ್ ಇಷ್ಟು ಹೇಳಿ ನನ್ ಮಾತು ಮುಗಿಸ್.
ವಿದ್ಯಾರ್ಥಿನಿ ಶಿವಮ್ಮ ಅಂತಿಮ ವರ್ಷದ ವಿದ್ಯಾರ್ಥಿನಿ, ಧನ್ಯವಾದಗಳು. ಅದೇ ರೀತಿಯಾಗಿ ಮುಂದಿನ ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಪಾಮೇಶ್ ವಿದ್ಯಾರ್ಥಿ ವೇದಿಕೆಗೆ ಬರಬೇಕು. ಪಾಮೇಶ್.
ನಂತರ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿಯಿಂದ ಗೀತಮ್ಮ ಅವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು.
ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮ.
ಕೇವಲ ಡಿಗ್ರಿಯವರು ಮಾತ್ರ ಸಪರೇಟ್ ಕಾರ್ಯಕ್ರಮ ಮಾಡ್ಬೇಕಂತ ಒಂದು ನಮ್ಮ ಉದ್ದೇಶ ಇತ್ತು. ಸರ್ ಹತ್ರ ಹೋಗಿ ವ್ಯಕ್ತಪಡಿಸಿದೆ. ಬಟ್ ಈಗ ನಾವು ಯಾ- ಅಂದ್ರೆ ನಾವು ಡಿಗ್ರಿ ಅಷ್ಟಾಗಿಲ್ಲ ಕಲ್ತಿಲ್ಲ. ಈಗ ಯಾರು ಸಿಕ್ಸ್ ಸೆಮ್ ಅಷ್ಟಲ್ಲ, ಬೇರೆ ಬೆರಳೆಣಿಕೆ ಅಷ್ಟು ಮಾತ್ರ ಸಿಕ್ಸ್ ಸೆಮ್ ವಿದ್ಯಾರ್ಥಿಗಳು ಕಾಣ್ತಾ ಇದ್ದಾರೆ. ಬಟ್ ಏನಾದ್ರೂ ಬರೀ ಅಷ್ಟೇ ಜನ ಇದ್ರೆ ನಮಗೆ ಮಾತಾಡೋಕೆ ಏನಾಗ್ತಿದ್ದಿಲ್ಲ, ಹುಮ್ಮಸ್ ಬರ್ತಾ ಇದ್ದಿಲ್ಲ. ಅದಕ್ಕೆ ಸರ್ ಧನ್ಯವಾದಗಳು, ಎಲ್ಲ ವಿದ್ಯಾರ್ಥಿಗಳು ಕರೆಸಿ ಈ ಒಂದು ವೇದಿಕೆಯನ್ನು ಸಜ್ಜುಗೊಳಿಸಿದ್ದಕ್ಕೆ. ಈಗ ನಾವು ಸಿಕ್ಸ್ ಸೆಮ್ ಅಂದ್ರೆ ಫೈನಲ್ ಇಯರ್ ಮುಗೀತು. ಈ ಕಾಲೇಜಲ್ಲಿ ನಾವು ಐದು ವರ್ಷ ವಿದ್ಯಾಭ್ಯಾಸ ಮಾಡಿದ್ವಿ. ಐದು ವರ್ಷ ವಿದ್ಯಾಭ್ಯಾಸದಲ್ಲಿ ನಮಗೆ ಹಲವು ಅಂದ್ರೆ ಫಸ್ಟ್ ಈ ಕಾಲೇಜ್ ಅಡ್ಮಿಷನ್ ಮಾಡಿಸಿದಲ್ಲಿ ನಾವು ಏನು ಸಿಂಧನೂರು ಅಂದ್ರೆ ಹೊಸದಾಗಿ ಯಾವ ರೀತಿಯಾಗಿರ್ತಂದ್ರೆ ಈ ಫಸ್ಟ್ ಪಿ ಯು ಸಿ ಬರ್ತಿರ್ತಾರೆ, ನಾಲ್ಕು ನಾಲ್ಕು ಜನ ಕೈ ಹಿಡ್ಕೊಂಡು ರೋಡ್ ದಾಟೋದಾಗಿರ್ಬೋದು, ಕ್ರಾಸ್ ಮಾಡೋದಾಗಿರ್ಬೋದು, ಆ ತರ ಒಟ್ಟು ಎಲ್ಲ ಹೊಸ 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 ಒಂದು ಏನಾಯ್ತು ವಿಚಾರಗಳು ಗೊತ್ತಾಗ್ತವೆ, ಹೊಸ ಹೊಸ ಜನಗಳು ಪರಿಚಯ ಆಗ್ತಾರೆ. ಅದೇ ರೀತಿಯಾಗಿ ನಾವು ಕೂಡ ಇಲ್ಲಿ ಬಂದಾಗ ಎಂಟಿ ಏನು ಗೊತ್ತಿದ್ದಿಲ್ಲ. ಆದ್ರೆ ಇಲ್ಲಿ ಬಂದಾಗ ಫಸ್ಟ್ ಪಿ ಯು ಸಿಗೆ ಸೆಕೆಂಡ್ ಪಿ ಯು ಸಿಗೆ ಪರ್ಸೆಂಟೇಜ್ ಮಾಡ್ಬೇಕು ಹಂಗ ಹಿಂಗ ಅಂತೇಳಿ ಕಾಮರ್ಸ್ ಮಾಡಿದ್ವಿ. ಕಾಮರ್ಸ್ ನಂದು ಈಗ ಆರ್ಟ್ಸ್ ಬಂದು ಬಿ ಎ ಮಾಡಿದ್ವಿ ಡಿಗ್ರಿಗೆ. ಕಾರಣ ನಾವು ಕಾಮರ್ಸ್ ಮಾಡಿ ಎಕ್ಸಾಮ್ ಬರೆದು ಪಾಸ್ ಬೇಗ ಚೆನ್ನಾಗಿದ್ರ ಅಕೌಂಟೆನ್ಸಿ ಚೆನ್ನಾಗಿ ಮಾಡಿ ಪರ್ಸೆಂಟೇಜ್ ಮಾಡಿ ಮತ್ತೆ ಮುಂದೆ ಬಿ ಕಾಮ್ ಮಾಡ್ಬೇಕಂದ್ರೆ ಇತ್ತು. ಬಟ್ ನಮ್ದು ಕರೋನಾ ಬ್ಯಾಚ್ ಅಲ್ಲ, ಹಂಗೆ ಪಾಸ್ ಮಾಡಿಬಿಟ್ರ. ಹಂಗಾಗಿ ನಮಗೆ ನಮ್ಮ ಮೇಲೆ ಏನಾಗ್ಬಿಡ್ತಿ, ಏನ್ ಫೇಲ್ ಆಗ್ಬಿಡ್ತಿದ್ವಿ ಏನೋ ಅಕೌಂಟ್ ಮತ್ತೆ ಮುಂದೆ ಬಿ ಕಾಮ್ ಮಾಡಿ ಕಾಮರ್ಸ್ ಏನ್ ಮಾಡೋದು ಅಂತೇಳಿ ಬಿ ಎ ಮಾಡಿದ್ವಿ. ಹಂಗಾಗಿ ನನಗೆ ಕಲಾ ವಿಭಾಗದ ಮೇಲೆ ಹೆಚ್ಚಿನ ಆಸಕ್ತಿ ಇತ್ತು. ಹಂಗಾಗಿ ನನಗೆ ಏನೋ ಮುಂದೆ ಪೊಲಿಟಿಕಲ್ ಆಗ ಹಿಸ್ಟ್ರಿ ಟೀಚರ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಕಾಮರ್ಸ್ ಮಾಡ್ಬೇಕಾಯ್ತು. ಅಣ್ಣಾರ ಒತ್ತಾಯ ಮತ್ತೆ ಟೀಚರ್ಸ್ ಕೆಲವೇ ಕಾಮರ್ಸ್ ಮಾಡಿ ಕಾಮರ್ಸ್ ಮಾಡಿ ಮಸ್ತ್ ಇರುತ್ತೆ ಅಂತ ಹೇಳಿದ್ರು, ಮಾಡಿದ್ವಿ. ಅದು ನಮಗೆ ಚೆನ್ನಾಗಿ ಕಾಣಲಿಲ್ಲ, ಹಂಗಾಗಿ ಹಿಂಗೆ ಮಾಡಿದ್ವಿ. ಬಟ್ ಪಿ ಯು ಸಿ ಆದ್ಮೇಲೆ ಡಿಗ್ರಿ ಇಲ್ಲಿ ಅಲ್ಲಿದ್ದು ಬಹಳ ಜನ ಟೀಚರ್ಸ್ ಬಂದ್ರು. ನಮ್ಮ ಪಿ ಯು ಸಿಯಿಂದ ಡಿಗ್ರಿ ಎಲ್ಲ ಟೀಚರ್ಸ್ ಕೂಡ ಬಹಳ ಚೆನ್ನಾಗಿ ಎಜುಕೇಶನ್ ಕೊಡ್ತಾರೆ. ಎಲ್ ಬಿ ಕೆ ಅಂದ್ರೆ ಎಲ್ ಬಿ ಕೆ ಅಂದ್ರೆ ಅಂದ್ರೆ ಹೆಮ್ಮೆ ಆಗುತ್ತೆ ಬಹಳ ಹೇಳಿಕೆನಕ. ಹಂಗಾಗಿ ಈಗ ನಾವು Nobel college L B K college ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆ. ಕಾಲೇಜ್ ಬಗ್ಗೆ ಹೇಳೋದಲ್ಲ, ಮತ್ತೆ ಬಹಳ ಟೀಚರ್ಸ್ ನಾವು ಮನ ಮೇಲೆ ಬಹಳ ನೋಯಿಸಿದೀವಿ. ಯಾಕಂದ್ರೆ ನಾವು ಕೆಲವು ಟೈಮ್ ಕರೆದು ಕರೆದು ಹೇಳ್ತಾರೆ, ಏ ನೀನ್ ಹಂಗ್ ಮಾತಾಡಿದ್ರೆ ಹಿಂಗ್ ಮಾತಾಡಿ, ಆಫೀಸ್ನಾಗ ಬಂದು ಸರ್ ಕರೆಸಿ ಹೇಳ್ತಾರೆ. ಯಾಕಂದ್ರೆ ನಾವು ಏನಾದ್ರು ನೆಗೆಟಿವ್ ಮಾತಾಡಿರ್ತೇವೆ, ಅದನ್ನ ತಿದ್ಕೋಬೇಕು. ಮುಂದೆ ನೀವು ಕೂಡ ಚೆನ್ನಾಗಿ ಓದ್ರಿ, ಈ ಕಾಲೇಜಿಗೆ ಒಳ್ಳೆ ಹೆಸರು ತಗೊಳ್ಳಿ. ಆಕ್ಚುಲಿ ಅದರಲ್ಲಿ ಪಿ ಯು ಸಿ ಅವರ ಒಂದು ಪರ್ಸೆಂಟೇಜ್ ಬಹಳ ಮುಖ್ಯ ಆಗಿರುತ್ತೆ. ಎಲ್ಲರೂ ಎಜುಕೇಶನ್ ಮಾಡ್ರಿ, ನಮ್ಮ ಸೆಮ್ನವರು ಮುಂದೆ ಒಂದು ಒಳ್ಳೆಯ ಉದ್ಯೋಗ ಕಳಿಸಿ ಚೆನ್ನಾಗಿ ಎಜುಕೇಶನ್ ಪಡ್ರಿ. ಅಂದ್ರೆ ಎಷ್ಟು ಮಾತಾಡಿದ್ರೆ ಕಡಿಮೆ. ಯಾಕಂದ್ರೆ ಇಲ್ಲಿ ಈಗ ನಾವು ಭಾವುಕರಾಗಿ.
ಹತ್ಕೊಂತ ಹಂಗೆ ಹಿಂಗೆ ಹೋಗೋದಕ್ಕಿಂತ ಅಂದ್ರೆ ಭಾಳ ಇದು ಆಗುತ್ತೆ, ಬಟ್ ಈಗ ಅದನ್ನ ವ್ಯಕ್ತಪಡಿಸೋಕ್ಕಾಗಲ್ಲ. ಸೊ ಭಾಳ ಮಾತಾಡ್ಬೇಕಂತ ಅನಿಸ್ತೈತಿ, ನೋಡಿದ್ರೆ ಇರಲಿ. Thank you sir.
ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿರುವಂತಹ ಪಾಮೇಶ್ ಅವರಿಗೆ ಧನ್ಯವಾದಗಳು. ನಂತರದ ಅನಿಸಿಕೆ ಕಾವೇರಿಯವರಿಂದ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಮೊದಲನೇದಾಗಿ ಶರಣು ಶರಣಾರ್ಥಿಗಳು. ನಾವೀಗ ಬಿ ಎ ಫೈನಲ್ ಇಯರ್ ಅಂತ ನನಗೆ ಅನಿಸ್ತಾ ಇಲ್ಲ. ನಾನು ನೋಡಿದ್ರು ಯಾರು ಅನ್ನಲ್ಲ ಬಿ ಎ ಫೈನಲ್ ಇಯರ್ ನೀನಂತ. ನಮ್ಮ ಈ ಐದು ವರ್ಷದ ಜರ್ನಿನ ಒಂದು ಎರಡು ನಿಮಿಷದಲ್ಲಿ ಹೇಳೋದಂದ್ರೆ ಕಷ್ಟ ಸಾಧ್ಯ. ನಾವು ಬಿ ಎ ಫೈನಲ್ ಇಯರ್ ಇದ್ದಾಗ ನಾವು ನಮ್ಮ ಸರ್ ಜೊತೆ ಎಲ್ಲದನ್ನೂ ಮಾಡಿಸ್ಕೊಂಡ್ಬಿಟ್ಟಿದೀವಿ. ಗೊಳ್ಳಾಡ್ಸಿ ಗೊಳ್ಳಾಡ್ಸಿ ಎಷ್ಟೋ ಗೊಳ್ಳಾಡ್ಸ್ಬಿಟ್ಟಿದೆ ಎಲ್ಲ ಸರ್ಸ್ಗೆ, ಎಷ್ಟೋ ಬೇಜಾರನ್ನು ಉಂಟು ಮಾಡಿದ್ವಿ. ಮೊದಲನೇದಾಗಿ ಅವ್ರಿಗೆ ಎಲ್ಲರಿಗೂ ಕ್ಷಮೆಯನ್ನು ಕೇಳ್ತೀನಿ ವೇದಿಕೆ ಮೂಲಕ. ನಾವು ಪಿ ಯು ಸಿ ಇಂದನೇ ಇಲ್ಲೇ ಓದಿದ್ದು. ಐದು ವರ್ಷಗಳ ಸತತ ನಾನು ಇಲ್ಲೇ Noble degree college and L B K P U ಕಾಲೇಜಲ್ಲೇ ನಾನು ಓದಿದ್ದು ಐದು ವರ್ಷದ್ದು. ಬಟ್ ನಮ್ಮ ಕೊರೋನಾದಲ್ಲಿ ನಮ್ಗೆ ಎನ್ಯುವಲ್ ಡೇ ಮಾಡಲಿಲ್ಲ. ಆದ್ರೂ ಈ ಡಿಗ್ರಿ ಬಂದ್ಬಿಟ್ಟಿದೀವಿ. ನಮಗೆ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಆಯ್ತು, B A B A six sem start ಆದಾಗಿಂದ ನಾವು ಟೂರ್ಗೆ ಹೋಗ್ಬೇಕು, ಎನ್ ಎಸ್ ಎಸ್ ಮಾಡಬೇಕು. ಎರಡೆರಡು ಸಲ ಎನ್ ಎಸ್ ಎಸ್ ಮಾಡಿದ್ವಿ, ಮತ್ತೆ ಕಲ್ಚರಲ್ ಪ್ರೋಗ್ರಾಮ್ ಮಾಡಿದ್ವಿ, ಆಹಾರ ಮೇಳ ಮಾಡ್ಬೇಕಾಯ್ತು ಅಂತ ಹೇಳಿದ್ರು ಸರ್. ಆದ್ರೆ ಜಾಗದ ಕೊರತೆಯಿಂದ ಆಗ್ಲಿಲ್ಲ ಅದು. ನಾವೆಷ್ಟು ಫೀಲಿಂಗ್ಸ್ನ, ಇಷ್ಟೊಂದು ಫೀಲಿಂಗ್ಸ್ನ ಯಾ ಯಾವ ರೀತಿಯಾಗಿ ಎಕ್ಸ್ಪ್ರೆಸ್ ಮಾಡೋಕ್ ಮಾತೆ ಮಾತುಗಳೇ ಬರ್ತಾ ಇಲ್ಲ. ಎನ್ ಎಸ್ ಎಸ್ಗೆ ಎರಡು ಬಾರಿ ನಾನು ಹೋಗಿದ್ದೀನಿ. ಒಂದ್ ಫಸ್ಟ್ನೇ ಬಾರಿ ಎನ್ ಎಸ್ ಎಸ್ ಮಾಡಿದೀನಿ, ಸೆಕೆಂಡ್ ಬಾರಿ ಎನ್ ಎಸ್ ಎಸ್ ಮಾಡಿದೀನಿ. ನಾನು ಈ ನೊಬೆಲ್ ಡಿಗ್ರಿ ಕಾಲೇಜ್ ದೊಡ್ಡ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ಬೇಕು. ಯಾಕಂದ್ರೆ ನನಗೆ ಸ್ಟೇಜ್ ಕರೆದೇ ಇದ್ದಿಲ್ಲ, ಸ್ಟೇಜ್ ಕರೆದೇ ಇದ್ದಿಲ್ಲ ಅಂತ ಬಂದು ಮೈಕ್ ಇಟ್ಕೊಂಡು ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದೀನಿ ಅಂದ್ರೆ ನಾನು ಹೌದಾ ಅಲ್ಲ ಅಂತ ನನಗೆ ಡೌಟ್ ಬರ್ತಾ ಇದೆ. ನಮ್ಮ ಕಾಲೇಜಲ್ಲಿ ಒಬ್ಬೊಬ್ಬ ಸರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಮಾತುಗಳೇ ಸಾಲದು. ಒಬ್ಬೊಬ್ರು ಅಲೆಕ್ಸಾಂಡರ್ನ ನೀತಿಯನ್ನು ಅನ್ವಯಿಸಿರ್ತಾರೆ, ಒಬ್ಬೊಬ್ರು ಸ್ವಾಮಿ ವಿವೇಕಾನಂದ ಆದರ್ಶಗಳನ್ನ ತೋರ್ತಿರ್ತಾರೆ, ಯೇಸುವಿನ ಕ್ಷಮಾಗುಣವನ್ನು ಹೊಂದಿರ್ತಾರ, ಬಸವೇಶ್ವರ ಒಂದು ಕಾಯಕ ತತ್ವಗಳನ್ನು ಹೊಂದಿರ್ತಾರ, ಸಮಯ ಪಾಲನೆ ಎಲ್ಲದನ್ನೂ ಕಲಿಸ್ಕೊಟ್ಟಂತ ಈ ಈ ನೊಬೆಲ್ ಡಿಗ್ರಿ ಕಾಲೇಜಿಗೆ ನಾನು ಚಿರಋಣಿ.
ನಮ್ಮ ಫ್ರೆಂಡ್ಸ್ ಬಗ್ಗೆ ಹೇಳ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳಕ್ಕೆ ಮಾತುಗಳೇ ಬರ್ತಾ ಇಲ್ಲ. ಟೂರ್ಗೆ ಹೋದಾಗಂತೂ ಜ್ಯೋತಿ ಮೇಡಮ್ ಆಗಿರ್ಬೋದು, ಮೋಹನ್ ಸಾಬ್ ಸರ್ ಆಗಿರ್ಬೋದು, ಅಮರೇಶ್ ಸರ್ಗಂತೂ ಜಗ್ಗಿಗೊಳಿಸಿದ್ವಿ. ಈ ವೇದಿಕೆ ಮೂಲಕ ಕ್ಷಮಾಪಣೆಯನ್ನು ಕೇಳ್ತಾ ಇದ್ವಿ ನಮ್ಮಿಂದ ಏನಾದ್ರು. ಹಂಗೆ ಐಶ್ವರ್ಯ ಮೇಡಮ್ ಆಗಿರ್ಬೋದು, ನಮ್ಮನ್ನ ತಾಯಿ ತರ ನೋಡ್ಕೊಂಡಿದ್ದಾರೆ. ಹೇಳ್ಬೇಕಾದ್ರೆ ನಮ್ಗೆ ತಾಯಿ ತಂದೆ ಯಾರು ನೆನಪೇ ಬಂದಿಲ್ಲ. ಟೂರ್ಗೆ ಹೋಗ ಟೂರ್ಗೆ ಹೋದ ಸಂದರ್ಭದಲ್ಲಿ ನಮ್ಗೆ ಕಾಲು ಆಗಿದ್ರೆ ಕಾಲು ಸಹ ಒತ್ತಿದ್ದಾರೆ. ಮತ್ತೆ ಚಂದ್ರಸಂ ಮೇಡಮ್ ಆಗಿರ್ಬೋದು, ಎನ್ ಎಸ್ ಎಸ್ ಹೋದಾಗ ಏನಾಯ್ತಮ್ಮ ಏನಾಯ್ತಮ್ಮ ಜಂಡು ಬಾಮ್ ಹಚ್ಚಿ ನಮ್ ತಾಯಿ ಕೂಡ ಹಿಂಗ್ ಮಾಡ ಇಲ್ಲ ಗೊತ್ತಿಲ್ಲ. ಚಂದ್ರಸಂ ಮೇಡಮ್ ಅವರು ಕೂಡ ಜಾಸ್ತಿನೇ ಮಾಡಿದ್ದಾರೆ. Thousands of feelings, millions of memories ನನಗೆ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗ್ತಾ ಇಲ್ಲ. ಎಲ್ಲರಿಗೂ ಧನ್ಯವಾದಗಳು.
ವಿದ್ಯಾರ್ಥಿನಿಯಾದ ಕಾವೇರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಮುಂದಿನ ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಬರುತ್ತಿದ್ದಾಳೆ ಗೀತಮ್ಮ, ಪ್ರಥಮ ಪಿಯುಸಿ ವಿದ್ಯಾರ್ಥಿನಿ. ಮುಂದಿನ ತಯಾರಿ ಭಾಗ್ಯಮ್ಮ, ಪದವಿ ಅಂತಿಮ ವರ್ಷದ ವಿದ್ಯಾರ್ಥಿನಿ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನು ಎಸ್ ಎಲ್ ಸಿ ಎಕ್ಸಾಮ್ ಬರ್ದಾದ್ಮೇಲೆ ಕಾಲೇಜಲ್ಲಿ ಹಚ್ಬೇಕಂತ ಗೊತ್ತಿರ್ಲಿಲ್ಲ. ಹಂಗೆ ಮನೆಯಲ್ಲಿ ಕುಂತಿದ್ದೆ. ಅರುಣ್ ಕುಮಾರ್ ಸರ್ ಅವ್ರು ಬಂದ್ರು, ಎಲ್ ಬಿ ಕೆ ಕಾಲೇಜಿನ ಪಾಂಪ್ಲೆಂಟ್ ಕೊಟ್ರು, ಎಲ್ಲ ನೋಡಿದ್ದೆ. ಅವ್ರು ಚೆನ್ನಾಗಿದೆ ಕಾಲೇಜ್ ಅಂತ ಅನಿಸ್ತು. ಆದ್ರೆ ಮನ್ಸಿರ್ಲಿಲ್ಲ, ಯಾಕೋ ದೂರ ಹೋಗ್ಬೇಕು. ಇಲ್ಲಿ ಎಲ್ ಬಿ ಕೆ ಕಾಲೇಜಲ್ಲಿ ನಮ್ಮೂರವ್ರು ಜಾಸ್ತಿ ಮಂದಿ ಇದ್ದಾರೆ. ನಮ್ಮೂರವ್ರು ಇರೋ ಕಡೆ ನಾನು ಹತ್ಲೇಬಾರ್ದಂತ ಅನ್ಕೊಂಡಿದ್ದೆ. ಆದ್ರೂ ನಮ್ಮ ಅಕ್ಕವ್ರು ಇಲ್ಲಿ ಸೆಕೆಂಡ್ ಪಿ ಯು ಅಡ್ಮಿಷನ್ ಮಾಡ್ಸಕ್ ಬಂದಿದ್ರು, ಅಲ್ಲಿ ನಂದು ಮಾಡಿಸ್ಬಿಟ್ರು. ನಾನು ಒಂದ್ ಎರಡ್ ದಿವ್ಸ ಬಂದೆ. ಸರ್ ಅವ್ರು ತುಂಬಾ ಕೇರ್ ಮಾಡ್ತಿದ್ರು, ಎಷ್ಟ್ ಚೆನ್ನಾಗ್ ಪಾಠ ಮಾಡಿರೋದ್ ನೋಡಿ ನನಗೂ ಇದೇ ಕಾಲೇಜ್ ಚೆನ್ನಾಗಿದೆ ಅಂತ ಅನ್ನಿಸ್ಬಿಡ್ತು. ಆದ್ರೆ welcome party ಅಂದ್ರೆ ಇಷ್ಟ್ ಚೆನ್ನಾಗ್ ಮಾಡ್ತಾರಂತ ನಾನ್ ಅನ್ಕೊಂಡಿದ್ದೇ ಇರ್ಲಿಲ್ಲ. ನಾವು welcome party ಯಾವಾಗ ಮಾಡ್ತಾರೆ ಸರ್ ಅವರು ಅಂತ ಅನ್ಕೊಂಡಿದ್ವಿ. ಫಸ್ಟ್ ಪಿ ಯು ಬಂದಾಗ ಅಕ್ಕವ್ರು, ಸೆಕೆಂಡ್ ಪಿ ಯು ಅಕ್ಕವ್ರು ಎಲ್ರು ಹೇಳ್ತಿದ್ರು ನಿಮ್ಗೆ welcome party ಮಾಡ್ತಾರಂತ. ಆದ್ರೆ ನಾವ್ ಇಷ್ಟ್ ಚೆನ್ನಾಗ್ ಮಾಡ್ತಾರಂತ ಅನ್ಕೊಂಡಿರ್ಲಿಲ್ಲ. ಕಾಲೇಜ್ ಮುಂದೆ ಬಂದಾಗ ಫಸ್ಟ್ ಡೇ ಬರ್ತೀವಲ್ಲ, ಅವಾಗ ಹೂ ಕೊಟ್ಟು ಒಳಗಡೆ welcome ಮಾಡ್ಕೊತಾರೇನೋ ಅಂತ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿ ನೋಡಿದ್ರೆ ಇಷ್ಟ್ ಚೆನ್ನಾಗ್ ಮಾಡಿರೋದ್ ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ. ನಾ ನಾನಂತೂ ಇವತ್ತು ತುಂಬಾ ಖುಷಿ ಆಗಿದ್ದೀನಿ. ಎಲ್ರು ಎಷ್ಟ್ ಚೆನ್ನಾಗ್ ರೆಡಿಯಾಗಿ ಬಂದಿದ್ದಾರೆ, ನಮ್ ಸರ್ಸ್ ಎಷ್ಟ್ ಕೇರ್ ಮಾಡ್ತಿದ್ದಾರೆ. ಕಾಲೇಜಲ್ಲಿ ಪಾಠ ಹೇಳೋದ್ ನೋಡಿ ನಮ್ ಸರ್ ಅವರು ಎಷ್ಟ್ ಚೆನ್ನಾಗ್ ಮಾಡ್ತಾರಲ್ಲ ಅಂತ ಹೇಳಿ ಅನ್ಕೊಂಡೆ ನಾನು. ಇವಾಗ ಇಂಟರ್ನಲ್ ಟೆಸ್ಟ್ ಬರ್ದ್ವಿ ನಾವು, ರಿಸಲ್ಟ್ ಚೆನ್ನಾಗ್ ಬಂದಿದೆ. ಅದನ್ನ ನೋಡಿ ಇದೇ ಕಾಲೇಜ್ ಚೆನ್ನಾಗಿದೆ ಅಂತ ಅನ್ಕೊಂಡಿದೀನಿ. ಇಲ್ಲೇ ಓದ್ಬೇಕಂತ ಡಿಸೈಡ್ ಮಾಡಿ ಇಲ್ಲೇ ಓದ್ತಿದ್ದೀನಿ ಇವಾಗ. ನಮ್ ಫ್ರೆಂಡ್ಸ್ ಜಾಸ್ತಿ ಮಂದಿ ಕ್ಲೋಸ್ ಆಗಿದ್ದಾರೆ ನಮ್ ಕ್ಲಾಸ್ ಅಲ್ಲಿ. ಎಲ್ರು ಸರ್ ಅವರು ಚೆನ್ನಾಗಿದ್ದಾರೆ, ಎಲ್ರು ಎಷ್ಟ್ ಚೆನ್ನಾಗ್ ಪಾಠ ಮಾಡ್ತಾರಂದ್ರೆ ಅಷ್ಟ್ ಚೆನ್ನಾಗ್ ಪಾಠ ಮಾಡ್ತಾರೆ.
ಮತ್ತೆ ಡಿಗ್ರಿ ಅಕ್ಕವ್ರಂದ್ರೆ ಅಣ್ಣವರು ಅಕ್ಕವರು ಒಬ್ರು ಪರಿಚಯ ಇಲ್ಲ ನಮ್ಗೆ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಆದ್ರೂ ಹೇಳ್ತೀನಿ, ಅವ್ರು ಯಾವುದೇ ಕಾರ್ಯಕ್ರಮ ಇರ್ಲಿ ಅವ್ರು ಫಸ್ಟ್ ಬಂದು ಭಾಗವಹಿಸ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಸೆಕೆಂಡ್ ಪಿ ಯು ಅಕ್ಕನವರು ತುಂಬಾ ಚೆನ್ನಾಗಿ ನಮಗೆ ಪರಿಚಯ ಆಗಿದ್ದಾರೆ. ಅವ್ರ ಬೀಳ್ಕೊಡುಗೆಗೆ ಅವ್ರ ಅವ್ರ ಬಗ್ಗೆ ಹೇಳ್ತೀನಿ ನಾನು. ಧನ್ಯವಾದಗಳು.
ಅನಿಸಿಕೆಯನ್ನ ವ್ಯಕ್ತಪಡಿಸಿರುವಂತ.
ಬೇರೆ ದಾರಿ ಐತಿ, ನಾನು ಅಲ್ಲಿಗೆ ಹೋಗ್ಬೇಕು ಅಂತ. ಮೊದಲು ನಾನು ತಗಡ್ ಕಾಲೇಜ್ ಮೊದಲೇ ಅಡ್ಮಿಷನ್ ಮಾಡಿಸಿದೆ. ಅಡ್ಮಿಷನ್ ಮಾಡಿಸಿ ನಾನು ಹೋಗಿದ್ದೆ ಸ್ಟೇಟ್ ಬೆಂಗಳೂರು. ಮೊದಲೇ ನಾನು ಕಾಲೇಜ್ ಹೋಗಲ್ಲ, ಹೋಗ್ಬಾರ್ದು ಅಂತ ಡಿಸೈಡ್. ಹಚ್ಚಿದ್ರೆ ಗೌರ್ಮೆಂಟ್ ಕಾಲೇಜ್ ಹಚ್ಬೇಕು, ಅಲ್ಲೇ ಆರಾಮ ಐತಿ, ಕಾಲೇಜ್ ಮಸ್ತ್ ಐತಿ, ಹಿಂದೆ ಗ್ರೌಂಡ್ ಐತಿ, ಕೆರೆ ಐತಿ, ಅಡ್ಡಾಡಕ್ ಬರುತ್ತೆ ಅಂತ. ಈ ತಗಡ್ ಕಾಲೇಜಿಗೆ ಗೌರ್ಮೆಂಟ್ ಐತಿ, ಏನ್ ಮಾಡ್ಬೇಕು ಅಂತ ಆದ್ರೂ ಸಿದ್ಧಾರ್ಥ ಸರ್ ಅಂತ ಇದಾರೆ, ಅವ್ರು ಹಚ್ಚಿದ್ರು. ಹಚ್ಚಿದ್ಮೇಲೆ ನಾನು ಬೆಂಗಳೂರಿಗೆ ಹೋದೆ. ಇದೇ ತರ welcome party ದಿನ welcome party ದಿನ ಹೇಳಿದ್ರು, welcome party ಐತಮ್ಮ, ನೀನ್ ಎಲ್ಲೇ ಐತೆ ಅಂದ್ರು. ಸರ್ ನಾನು ಬರಲ್ಲ ಸರ್ ಅಂತಂದೆ. ಆನಂದ್ ಸರ್ ಒಂದ್ ವಾರ ಆನಂದ್ ಸರ್ ಎಷ್ಟು ಕಾಟ ಕೊಟ್ರು ಅಂದ್ರೆ ನನ್ಗೆ ಸರ್ ಹೆಂಗ್ ಬೈತಿದ್ರು ಸರ್, ನನ್ನ ಪಾಡಿಗೆ ನಾನು ಬಿಡ್ರಿ, ಇಲ್ಲ ನನ್ನ ಡಿಸ್ಟಿಕ್ ಕೊಟ್ಬಿಟ್ರೆ ಮುಂದಿನ ಸಲ ಬರಲ್ಲ ಅಂತ ಹೇಳಿ. ಅಲ್ಲಮ್ಮ ನೀನ್ ಹಿಂಗ್ ಮಾತಾಡಿ ನಂಗೆ ಅಡ್ಮಿಷನ್ ಆಗೈತೆ ಸರ್, ನಾನು ಬರಲ್ಲ. ಇಲ್ಲಮ್ಮ ಬರಲ್ಲ, ನಮ್ಮಪ್ಪ ಕಾಟ ಕೊಟ್ರು. ನಮ್ಮಪ್ಪ ಒಂದ ನಿನ್ನ ನಾನು ಬೇಕಾ ಬೇಡ ಅಂತ ನಾನು ಕಾಲೇಜ್ ಹೋಗೋದು, ತಗಡ್ ಕಾಲೇಜ್ ಕಾಲಿಡಲ್ಲ.
ಓಯ್ ಆಯ್ತು, ಮೀಟಿಂಗ್ ಚಾಲು ಇದೆ. ಏನಲ್ಲ?
ಆ ತಗಡ್ ಕಾಲೇಜ್ ಕಾಲಿಡಲ್ಲ ಅನ್ನೋ ಹುಡುಗಿ ಇವತ್ತು ನನ್ನ ಎಲ್ಲಿ ಹೋದ್ರು, ಪ್ರತಿಯೊಂದು ಪ್ಲೇಸ್ ಅಲ್ಲಿ ಹೋದ್ರು ಆಮೇಲೆ ನೀನು ಅಂಬಿಕಾ ನೋಬಲ್ ಕಾಲೇಜ್ ಅಂತಾರ.
ಪಾಂಚ್ ಸಾವಿರ ರೂಪಾಯಿ ಕಟ್ಟಾಗ್ಯದ ನಿಮ್ಮ. ಪಾಂಚ್ ಸಾವಿರ ರೂಪಾಯಿ ಕಟ್ಟಾಗೈತ. ಏನ ಸರಿ. ನೀವು ಸರಿ, ನಮ್ ಕೆಲಸ ಹುಚ್ಚ.
ಸೊ ನನಗೆ ಕಲಿಸ್ಕೊಟ್ಟಿದ್ದು ಏನಂದ್ರೆ ಈ ಕಾಲೇಜಲ್ಲಿ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ನಡತೆ, ಮೊದಲು ನೇರ ಮಾತು ಇದ್ದಿದ್ದಾಗೆ ಮುಂದೆ ಹೋಗಿ ದಾರಿ ಸಿಗುತ್ತೆ. ಅಡ್ಡ ದಾರಿ ಬರ್ತಾವ ಇಲ್ಲ ಅಂತ ಹೇಳಲ್ಲ. ಅದನ್ನ ತಗ್ಗಿಸ್ಬೇಕಂದ್ರೆ ಒಳ್ಳೆ ದಾರಿ ಬೇಕು.
ಸರ್ ಸರ್ ಮೆಸೇಜ್ ಬರ್ತಾ ಇದೆ ಈಗ ಅಮೌಂಟ್ ಕಟ್ಟಾಗಿದ್ದು.
ಅದು ನನಗೆ ಕಲಿಸ್ಕೊಟ್ಟು ಈ ನೋಬೆಲ್ ಕಾಲೇಜಿಂದ ನಾನು ಭಾಳ ಈ ಕಾಲೇಜ್ ಬಿಟ್ಟು ಹೋಗಕ್ ಮನ್ಸಿಲ್ಲ.
ನೀ ಲೈವ್ ಕೊಟ್ಟಿಯೇನು?
ಆದ್ರೆ ಅನಿವಾರ್ಯ ಕಾರಣ, ಮುಂದಿನ ಜೀವನ ನಮ್ದೈತಿ, ಹಿಂದೆ ಬರುವ ವಿದ್ಯಾರ್ಥಿಗಳು.
ಅಮೌಂಟ್ ಕಟ್ಟಾಗಿದ್ದು ಮೆಸೇಜ್ ಬರ್ತಾ ಇದೆ.
ಹಾಗಾಗಿ ತುಂಬಾ ಅಂದ್ರೆ ತುಂಬಾ ನೋವಾಗ್ತದೆ, ಬಿಟ್ಟು ಹೋಗಕ್ ಇಷ್ಟ ಇಲ್ಲ.
ಸ್ಯಾಲ್ರಿ ಆತದಕ್ಕ.
ಆದ್ರೆ ಇಲ್ಲಿ ನನ್ನ ಪ್ರೀತಿಯ ತಮ್ಮಂದ್ರು ಇದ್ದಾರ. ಆ ತಮ್ಮಂದ್ರಂದ್ರೆ ಯಾವತ್ತು ಏನಂದ್ರೆ ಸ್ವಂತ ತಮ್ಮಂದ್ರಕ್ಕಿಂತ ಹೆಚ್ಚು ಏ ಯವ್ವ ಅದು ಇದು ಎಷ್ಟು ಬೈತಿದ್ರಂದ್ರೆ ಅಷ್ಟು ಬೈತಿದ್ರು. ತಂಗಿಯರಾಗಿರ್ಬೋದು. ಎಸ್ಪೆಷಲಿ ನಂಗೆ ಸೈನ್ಸ್ ಬಸವರಾಜ್ ಸರ್ ಅಂದ್ರೆ ಜಾಸ್ತಿ ಅಂದ್ರೆ ಜಾಸ್ತಿ ಇಷ್ಟ. ಆ ಸರ್ ಪ್ರತಿಯೊಂದು ಹೇಳೋರು, ಆ ಅದೆಲ್ಲ ಪುಟ್ಟಿ ಈ ಮಾರ್ಗದಾಗ ಹೋದ್ರೆ ನಿಮ್ಗೆ ದಾರಿ ಸಿಗ್ತೈತಿ, ಈ ಮಾರ್ಗದಾಗ ಹೋದ್ರೆ ದಾರಿ ಸಿಗಲ್ಲ. ಪ್ರತಿಯೊಂದು ಸೀಟ್ ಪಕ್ಕದಲ್ಲಿ ಪ್ರತಿಯೊಂದರಲ್ಲೂ ಸಪೋರ್ಟ್ ಮಾಡಿದ್ರ. ಆ ಸರ್ ಎಲ್ಲಿದ್ದಾರೆ ಗೊತ್ತಿಲ್ಲ, ಸರ್ ಒಂದ್ಸರಿ. ಹಾಗೆ ನನ್ನ ಉಪನ್ಯಾಸಕ ಬಳಗಕ್ಕೂ ಪ್ರಶಾಂತ್ ಸರ್ಗೆ, ಅರುಣ್ ಕುಮಾರ್ ಸರ್, ಪ್ರತಿಯೊಬ್ಬ ಸರ್ಸಿಗೂ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದರಲ್ಲಿ ನಮ್ಮಿಂದ ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳುತ್ತಾ thank you.
Ambika ಪದವಿ ವರ್ಷದ ವಿದ್ಯಾರ್ಥಿನಿಗೆ ತುಂಬಾ ಧನ್ಯವಾದಗಳು. ಅದೇ ರೀತಿಯಾಗಿ ಮುಂದಿನ ತನ್ನ ಒಂದು ಎರಡನೇ ಎರಡು ಮಾತಿನಲ್ಲಿ ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಬರುತ್ತಿದ್ದಾಳೆ ಭಾಗ್ಯಮ್ಮ. ಮುಂದಿನ ತಯಾರಿಯಾಗಿ ವಿಶ್ವ ಮತ್ತು ಅಂಕಿತ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಈಗ ಭಾಗ್ಯಮ್ಮ ತನ್ನ ಒಂದೆರಡು ಅನಿಸಿಕೆಗಳನ್ನು ಹೇಳಲು ಬರುತ್ತಿದ್ದಾಳೆ.
ಮೊದಲನೆಯದಾಗಿ ಎಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಹೃದಯ ಮಂದಿರದಲ್ಲಿ ನನ್ನ ಹೆತ್ತ ತಂದೆ ತಾಯಿ ಹಾಗೂ ಗುರು ಹಾಗೂ ನನ್ನ ಒತ್ತಾದ ಜೀವಗಳನ್ನ ಸ್ಮರಿಸುತ್ತಾ, ನೋಬೆಲ್ ಪದವಿ ಮಹಾ ಎಲ್ ಬಿ ಕೆ ಮತ್ತು ನೋಬೆಲ್ ಪದವಿ ಮಹಾವಿದ್ಯಾಲಯ ಸಿಂಧನೂರು. ಇಲ್ಲಿ ಈ ನಮಗೆ ಬೀಳ್ಕೊಡುಗೆ ಅನ್ನೋದಕ್ಕಿಂತ ಎಷ್ಟು ನೋವಿದೆ ಅಂದ್ರೆ ಆ, ಹೇಳಕ್ಕಾಗ್ತಿಲ್ಲ. ಫಸ್ಟ್ ನಾನು ಈ ಕಾಲೇಜಿಗೆ ಬಂದಾಗ ನನಗೂ ಯಾರು ಪರಿಚಯ ಇರ್ತಿದ್ದಿಲ್ಲ. ಅಂದ್ರೆ ನಾನು ಪಿ ಯುನು ಇಲ್ಲೇ ಓದಿದ್ದು, ಬಟ್ ಅಷ್ಟೊಂದು ಯಾರು ನನಗೆ ಪರಿಚಯ ಆಗ್ತಿದ್ದಿಲ್ಲ. ಹಂಗಾಗಿ ಫುಲ್ ನನ್ನ ಡಿಗ್ರಿ ಏನಾಗುತ್ತೋ ಏನಿಲ್ಲೋ ಅನ್ನೋ ಭಯದಲ್ಲೇ ನನ್ನ degree first year second year ಎರಡೂ ಕಳೆದೆ. ತದನಂತರ ಸರ್ಸ್ ಎಲ್ಲ ಪರಿಚಯ ಆದ್ರು, ಚೆನ್ನಾಗಿ ಓದ್ತಾ ಇದ್ದೆ, ಎಲ್ಲಾನು ಚೆನ್ನಾಗಿತ್ತು. ಆದ್ರೂ ಫ್ರೆಂಡ್ಸ್ ಅಂತ ಬಂದ್ರೆ ನನ್ಗೆ ಫ್ರೆಂಡ್ಸ್ ಬಳಗ ಬಹಳ ಇದ್ದಿಲ್ಲ ಹೇಳ್ಬೇಕಂತಂದ್ರ. First N S S camp ಅಂತ ಹೇಳಿ ಮಾಡಿದ್ರು. ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋದಾಗ ಅಲ್ಲಿ ಎಷ್ಟು ನಾನು ಕಲ್ತಿದ್ದೀನಿ ಅಂತಂದ್ರೆ, ಎಲ್ಲರ ಎಲ್ಲರ ಜೊತೆ ಹೇಗಿರ್ಬೇಕು, ಯಾವ ಸಂದರ್ಭದಲ್ಲಿ ನಮ್ಮ ನಡತೆ ಹೇಗಿರ್ಬೇಕು, ನಾವೇನು ಅನ್ನೋದನ್ನ ಎನ್ ಎಸ್ ಎಸ್ ಕ್ಯಾಂಪ್ ಅಲ್ಲಿ ಕಲ್ತಿದ್ದೀನಿ. Second N S S camp ಅಲ್ಲಿ ಹೋಗೋಕ್ಕಾಗಿಲ್ಲ. ಆದ್ರೂನು ಒನ್ ಆಫ್ ಸರ್ ಅಲ್ಲಿ ಕಳಕಳಿಯ ವಿನಂತಿ, ಸಾರಿ ಕೇಳ್ತೀನಿ. ಯಾಕಂದ್ರೆ ಹೋಗಕ್ ನನ್ನ ವೈಯಕ್ತಿಕ ಕಾರಣಗಳಿಂದ ಹೋಗಕ್ಕಾಗಿಲ್ಲ. ಇನ್ನ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ ಈ ಗುರುಗಳ ತುಂಬಾ ಮಿಸ್ ಮಾಡ್ಕೋತಿದೀವಿ. ಎಷ್ಟಂತಂದ್ರೆ ಹೇಳ ಅಂದ್ರೆ ನಾವು ಸ್ಟಾರ್ಟಿಂಗ್ ಅವ್ರ ಬಗ್ಗೆನೇ ನಮ್ಗೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಆ, ಅಲ್ಲಿ ಒಂದ್ ಪ್ರತಿಯೊಂದು ಹಂತದಲ್ಲಿ ನಾವ್ ಏನ್ ಕೇಳಿದ್ರು ಇಲ್ಲ ಅನ್ಲಾರ್ದೆ ನಮ್ಮೆಲ್ಲಾ ಕೋರಿಕೆಗಳನ್ನ ಈಡೇರಿಸಿದಂತ ನನ್ನೆಲ್ಲಾ ಗುರು ವೃಂದಕ್ಕೂ ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಮತ್ತೆ ನಾವು ಟೂರಿಗೆ ಹೋಗಿದ್ವಿ. ಅಲ್ಲಿನ ಅನುಭವಗಳಂತೂ ಹೇಳಕ್ಕಾಗ್ಲಾರ್ದಷ್ಟು. ಅಣ್ಣವರಂತೂ ಅಣ್ಣನ ಬಿಟ್ಕೊಳಕ್ ಮನ್ಸೇ ಬರ್ತಿಲ್ಲ. ಆದ್ರೂ ಅನಿವಾರ್ಯ, ನಮ್ಮ ಮುಂದಿನ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ನಾವು ಹೋಗ್ಲೇಬೇಕು. ತಂಗಿನವರು ತಮ್ಮನವರು ಎಲ್ಲರನ್ನೂ ತುಂಬಾ ಮಿಸ್ ಮಾಡ್ಕೋತೀವಿ. ಇನ್ನು ನೆಕ್ಸ್ಟ್ ನಾನು ಹೇಳ್ಬೇಕಂತಂದ್ರೆ ಏನ್ ಹೇಳ್ಬೇಕಪ್ಪ, ಮನ್ಸು ತುಂಬಾ ತುಂ- ನೋವು ತುಂಬಿಕೊಂಡು ನಾವು ಈ ಫಂಕ್ಷನ್ಗೆ ಬಂದಿದ್ದೀವಿ. ಅನಿವಾರ್ಯ ಕಾರಣದಿಂದಾಗಿ ನಾವ್ ಇಲ್ಲಿಂದ ಅಗಲಿಕೆ ಆಗ್ಲೇಬೇಕಾಗಿದೆ. ಎಷ್ಟು ನೋವಂತಂದ್ರೆ ಆ, ನಮ್ ಕ್ಲಾಸ್ ಅಣ್ಣವರು ಎಲ್ಲರೂ I miss you really, I miss you so much to all ಅಂತ ಹೇಳಕ್ ಇಷ್ಟಪಡ್ತೀನಿ. ತದನಂತರ ನಮ್ ಕ್ಲಾ ನಮ್ಮ ಸ್ನೇಹ ಜೀವಿಗಳಿಗೆ ಈ ಸಾಂಗ್ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ನಿಮ್ಮ ಸ್ನೇಹದಿಂದ ಎಲ್ಲ ಚಂದ ಚಂದ, ಓ ನಿಮ್ಗೆ ಧನ್ಯವಾದ ತುಂಬು ಹೃದಯದಿಂದ ಅಂತ ಹೇಳ್ತಾ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸುತ್ತಿದ್ದೇನೆ.
ಭಾಗ್ಯಮ್ಮ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ಅದೇ ರೀತಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ವಿಶ್ವ ತನ್ನ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು. ಮುಂದಿನ ತಯಾರಿ ಪ್ರಕಾಶ್, ಪದವಿ ಅಂತಿಮ ವರ್ಷದ ವಿದ್ಯಾರ್ಥಿ.
ಮೊದಲನೇದಾಗಿ ವೇದಿಕೆ ಮೇಲೆ ಆಸನಾಗಿರುವಂತಹ ಶಿಕ್ಷಕರೇ, ಗಣ್ಯ ವ್ಯಕ್ತಿಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ನನ್ನ ಅಣ್ಣವರೇ, ಅಕ್ಕ ಅಕ್ಕಂದಿರೇ ಹಾಗೂ ನನ್ನ ಸ್ನೇಹ ಬಳಗಕ್ಕೂ ಬೆಳಗಿನ ಶುಭೋದಯಗಳು ಹೇಳುತ್ತಾ ಹಾಗೂ ಈ ಶುಭ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ, ನಾನು ಈ ಕಾಲೇಜಿನಲ್ಲಿ ಬಂದಿದ್ದು, ಈ ಕಾಲೇಜನ್ನು ಸಂಸ್ಥೆಯನ್ನು ಹುಟ್ಟಾಕಿದ ಸರ್ಗೆ ಮೊದಲನೇದಾಗಿ ದೊಡ್ಡ thanks ಹೇಳ್ತೀನಿ. ಯಾಕಂದ್ರೆ ನಾನು ಈ ಕಾಲೇಜ್ಗೆ ಬರ್ತೀನಿ ಅಂತ ಕನ್ಸ್ ಮನ್ಸಲ್ಲಿ ಅನ್ಕೊಂಡಿದ್ದೆ. ಫಸ್ಟ್ ನಂದು ಬಳ್ಳಾರಿ ಅಡ್ಮಿಷನ್ ಆಗಿತ್ತು. ಆ ಬಳ್ಳಾರಿಯಲ್ಲಿ ಯಾವುದೋ ಕಾರಣದಿಂದಾಗಿ ನಾನು ಅಲ್ಲಿ ಇರೋಕ್ಕಾಗ್ಲಿಲ್ಲ, ಅಲರ್ಜಿ ಆಗ್ತಾ ಇತ್ತು. ಅದಕ್ಕೆ ಆ, ಯಾವ ಕಾಲೇಜ್ ಹಚ್ಬೇಕು ಅಂತ ಯೋಚನೆ ಮಾಡ್ತಿರುವಾಗ ನಮ್ಮ ಅಪ್ಪಾಜಿ ಅವರು ಫೋನ್ ನೋಡುವಾಗ ಒಂದು ಎಲ್ ಬಿ ಕೆ ಕಾಲೇಜ್ ಅಂತ ಒಂದು ರೀಲ್ ಬಂದಿತ್ತು. ಆ ಪ್ರೊಫೈಲ್ ನೋಡಿದಾಗ ಈ ಈ ಎಲ್ ಬಿ ಕೆ ಕಾಲೇಜಿನ ಅದ್ಭುತವಾದ ಆ ಪ್ರೊಫೈಲ್ ಅದರೊಳಗೆ ಇತ್ತು. ನಮ್ಮ ಅಪ್ಪಾಜಿ ಅವ್ರು ಹೇಳಿದ್ರು, ಈ ಕಾಲೇಜ್ ಈ ತರ ತೋರಿಸ್ತಾ ಇದ್ದಾರೆ, ಚೆನ್ನಾಗಿದೆ, ಗುಣಮಟ್ಟ ಇದೆ, ನೋಡಿ ಈ ಕಾಲೇಜ್ ಒಂದ್ಸಲ ಕೇಳು ಅಂದಾಗ ಆ ಹಳಿ ಹಳಿ ಸರ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದೆ. ಹಳಿ ಸರ್ ಫೋನ್ ಮಾಡಿ ಕೇಳಿದ್ರು ಯಾವ ತರ ಇದೆ ಏನು ಅಂತ ಎಲ್ಲ. ಸರ್ ಸರ್ ಹೇಳಿದ್ರು, ಗೈಡೆನ್ಸ್ ಮಾಡಿದ್ರು. ನಾವು ಆ ಚೆನ್ನಾಗಿದೆ, ಇದೇ ಹಚ್ಚಿದ್ರೆ ಇದೇ ಕಾಲೇಜ್ಗೆ ಬರಬೇಕು ನಾವು ಅಂತ ನಮ್ಮ ಡಿಸೈಡ್ ಮಾಡಿದೆ. ಈ ಕಾಲೇಜಿನ ವಿಶೇಷತೆ ಹೇಳ್ಬೇಕಂದ್ರೆ ಎಲ್ಲ ಸರ್ಸ್ ಟೀಚರ್ಸ್ ಎಷ್ಟು ಚಂದ ಪಾಠ ಮಾಡ್ತಾರಪ್ಪ. ನಿಜವಾಗ್ಲೂ ಹೇಳ್ತಾ ಇದೀನಿ, ನಾನು ಮನಸ್ಸಿನಿಂದ ಹೇಳ್ತಾ ಇದೀನಿ, ಇಲ್ಲಿ ಮಾಡಿದ ಬೇರೆ ಎಲ್ಲೂ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು ಇವಾಗ. ಅಷ್ಟು ಚೆನ್ನಾಗಿ ಮಾಡ್ತಾರೆ. ಈ ಕೇರಿಂಗ್ ಏನು ಅಪ್ಪ, ನನ್ಗಂತೂ ಮಾತಲ್ಲಿ ಹೇಳಕ್ಕೆ ಆಗಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕಾಲೇಜಿನಲ್ಲಿ ನಮ್ಗೆ ಅಡ್ಮಿಷನ್ ಸಿಕ್ಕಿದ್ದು ನಮ್ಮ ದೊಡ್ಡ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಈ ಕಾಲೇಜಿನ ಎಲ್ಲ ಸರ್ಸ್ ಟೀಚರ್ಸ್ ಗೈಡೆನ್ಸ್ ಮಾಡೋದೇನು, ಕೇರಿಂಗ್ ಏನು, ಎಲ್ಲ ಪ್ರತಿ ಒಂದು ಪಾಠ ಹೇಳುವಾಗ ಆ ಪಾಠದಲ್ಲಿ ಇರುವಂತಹ ನುರಿತ ಏನಿದೆ ಅದನ್ನು ಫಸ್ಟ್ ಅರ್ಥ ಮಾಡಿಸಿ ನಮ್ಗೆ ಅದನ್ನ ತಿಳಿಸಿ ಮತ್ತೆ ಮುಂದೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಕೇಳ್ತಾರೆ, ಲೆಸನ್ ಮುಗಿದ್ಮೇಲೆ ಏನಾದ್ರು ಅರ್ಥ ಆಗ್ಲಿಕ್ಕೆ ಕೇಳಿ ಅಂತ ಹೇಳ್ತಾರೆ. ಆ ಈಗ ಎಲ್ಲ ಅಣ್ಣ ತಮ್ಮ ಅಣ್ಣ ಅಂದಿರು ಮತ್ತೆ ಅಕ್ಕಂದಿರು ಕಾಲೇಜ್ ಬಿಟ್ಟು ಹೋಗ್ತಾ ಇದ್ದಾರೆ, ಡಿಗ್ರಿ ಕಂಪ್ಲೀಟ್ ಆಗಿದೆ ಅಂದ್ರೆ ಹೋಗ್ಲೇಬೇಕು, ಬೇರೆ ಚಾನ್ಸ್ ಇಲ್ಲ. ಯಾಕಂದ್ರೆ ನಿಮ್ಮ ಮುಂದಿನ ವಿದ್ಯಾಭ್ಯಾಸ ನೋಡ್ಕೋಬೇಕು. ಹಾಗಾಗಿ ನೀವು ಎಲ್ಲೇ ಇರಿ, ಹೇಗೆ ಇರಿ, ಒಟ್ಟ ಒಟ್ಟಿನಲ್ಲಿ ಚೆನ್ನಾಗಿ ಓದಿ ಒಳ್ಳೆಯ ಒಂದು ದಾರಿಗೆ ಏರಿ. ಯಾಕಂದರೆ ನಿಮ್ಮ ನಿಮಗೆ ಕಲಿಸಿರುವಂತ ಶಿಕ್ಷಕರು ಆ ಅವರೇನು ಇದೇನಲ್ಲ. ಯಾಕಂದರೆ ಅವರು ತೋರಿದ ದಾರಿಯಲ್ಲಿ ನಡೆದರೆ ನಾವು ಕಲ್ಲು ಮುಳ್ಳು ಚುಚ್ಚೋದಲ್ಲ, ನಮ್ಗೆ ನೋಡಕ್ಕೂ ಕೂಡ ಕಾಣಲ್ಲ. ಯಾಕಂದ್ರೆ ಅವರು ತೋರಿದ ದಾರಿಯಲ್ಲಿ ನಮ್ಗೆ ಬರೇ ಹೂಗಳೇ ಇರ್ತವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ಗೆ ಈ ಶಾಲೆ ಈ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿ ಮಾಡಲು ಅವಕಾಶ ಮಾಡಿಕೊಟ್ಟಂತ ಸರ್ ಅರುಣ್ ಸರ್ಗೆ thank you ಹೇಳ್ತಾ, ಮತ್ತೆ ಎಲ್ಲರೂ ಸೆಕೆಂಡ್ ಪಿ ಯು ಅಕ್ಕನವರು ಅಣ್ಣನವರು ಓದ್ತಾ ಇದ್ರಲ್ಲ, ನೀವೆಲ್ಲರಿಗೂ ಆಲ್ the best ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿದ್ಯಾರ್ಥಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ತರ ಈಗ ಅಂತಿಮ ವರ್ಷದ ವಿದ್ಯಾರ್ಥಿಯಾದ ಪ್ರಕಾಶ್.
ಮುಂದಿನ ತಯಾರಿ ಜಾಫರ್ ಅವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಚಾರಿಟೇಬಲ್ ಟ್ರಸ್ಟ್ ಮತ್ತು ಎಜುಕೇ ಮಾತೋಶ್ರೀ ಎಜುಕೇಶನ್ ಟ್ರಸ್ಟ್ ಇವರ ಆಶಯದಲ್ಲಿ ಎಲ್‌ಬಿ ಕೆ ಪದವಿ ಪೂರ್ವ ಕಾಲೇಜು ಹಾಗೂ ನೊಬೆಲ್ ಪದವಿ ಮಹಾವಿದ್ಯಾಲಯ ಇವರ ವತಿಯಿಂದ welcome party. ಅಂದ್ರ ನಿಮಗೆ ಮುಂದೆ ಕುಂತಿರಲ್ಲ ವೀರ ಮಹಿಳೆಯರೇ, ಮ್ಯಾಕ್ ಕುಂತಿರಲ್ಲ ವೀರ ಪುರುಷರೇ, ನಿಮಗೆ welcome party. Final year ಅಂದ್ರೆ ನಾವು ಇವರು ಇಲ್ಲಿ ಅನಿಸಿಕೆ ಅಂತ ಕರೆದ್ರೆ ಇವ್ರು ಏನೇನು ಹೇಳಕತ್ಬಿಡ್ರು. ಈಗ ನಾನು ಅನಿಸಿಕೆ ಹೇಳ್ದ, ಹಲೋ ಬಾಯ್ಸ್, ಅಣ್ಣ ನನ್ನ ಅನಿಸಿಕೆ ಹೇಳ್ದ, ನೋಬೆಲ್ ಕಾಲೇಜ್ ಐದು ವರ್ಷ ಆಯ್ತು, ಎಲ್ ಬಿ ಕೆ ಎರಡು ವರ್ಷ, ನೋಬೆಲ್ ಕಾಲೇಜಿನಾಗ ಮೂರು ವರ್ಷ, ಒಟ್ಟು ಐದು ವರ್ಷ. ಐದು ವರ್ಷ ಇಷ್ಟ ಕಾಟ ಕೊಟ್ಟಿವಿ ಸರ್ಗೆ, ಸಣ್ಣ ಕೊಟ್ಟಿವಿ ಕಾಟ. ಅವರು ಇಷ್ಟು ಕಾಟ ಕೊಟ್ಟರು ಕೂಡ, ಅಷ್ಟು ಬೈದ್ರು ಕೂಡ ನಮಗೆ ಒಂದು ಮಾತು ಹೊರ ಬೈತಿದ್ದಿಲ್ಲ. ಕ್ಲಾಸ್ನಾಗ ಚಿಲಕಕ್ಕೆ ಬೈತಿದ್ರು ಅಂತ ಸರ್ ಸರ. ನಮ್ ಸರ್ ಸ ಒಂದೊಂದು ಮುತ್ತು ರತ್ನ ಅನ್ನಲ್ಲ ನಾನು. ಯಾಕಂತಂದ್ರೆ ಹುಲಿ ಇದ್ದಂಗ ಅವು ಒಂದೊಂದು ಹುಲಿ ಮುತ್ತು ರತ್ನಕ್ಕೆಲ್ಲ ಹೋಲ್ಸ್ಬಾರ್ದು ಅವ್ರನ್ನ. ಯಾಕಂತಂದ್ರ ಅವು ಮಾಶೋತಾವ, ಕರಿಗೋತಾವ. ಇವ್ರ ಹುಲಿ ಅಂದ್ರ ಎಲ್ಲ ಕಡೆಗೆ ಅಡ್ಡಾಡುತ್ತ. ಅದ್ರಂಗ ಹುಲಿಗಳಿದ್ದಂಗ ಇದ್ರಾಗ ನನ್ನ ಅನಿಸಿಕೆ ಏನಂದ್ರ, ಹಲೋ ಬಾಯ್ಸ್, ನಮ್ ಬ್ಯಾಚ್ ಬಾಯ್ಸ್, ನಮಗೆ ಕಾಲೇಜ್ನಾಗ ಅಸೈನ್ಮೆಂಟ್ ಕೊಟ್ರ, ಅಸೈನ್ಮೆಂಟ್ ಕೊಟ್ರು ಕೊಟ್ರು ಸಣ್ಣ ಕೊಡ್ಲಿಲ್ಲ. ಆರು ಸಬ್ಜೆಕ್ಟ್ ಅಂತ, ಆ ಒಂದೊಂದು ಸಬ್ಜೆಕ್ಟ್ಗೆ ಆರು ಜನ ಇದ್ದಾರೆ, ಒಬ್ಬರಿಗೆ ಆರು ಸಬ್ಜೆಕ್ಟ್ ಕೊಟ್ರೆ ಹೆಂಗೆ ಬರೆಯಕ? ನಮಗೆ ಬರೆದು ಬರೆದು ಕೈ ಹಿಂಗ್ ಬಿದ್ದೋದು. ಅದಕ್ಕೆ ಅಸೈನ್ಮೆಂಟ್ ಬರ್ದ್ವಿ. ಕಾಲೇಜಿಗೆ ಮುನ್ನೂರ ಅರವತ್ತೈದು ದಿನದಾಗ ನೂರ ಐವತ್ತೆಂಟು ದಿನ ಕೂಡ ಬಂದಿಲ್ಲ. ಒಂದು ಕರೆಕ್ಟ್ ಒಂದು ಐವತ್ತು ದಿನ ಬಂದಿರ್ಬೋದು. ಬಟ್ ಆದ್ರೆ ಕಾಲೇಜ್ನಾಗ ಏನ್ ಕಮ್ಮಿ ಆಗಿಲ್ಲ. ನಮ್ಮ ಕಾಲೇಜ್ ವಿಶೇಷತೆ ಏನ್ ಹೇಳಂದ್ರ, ನೋಬೆಲ್ ಕಾಲೇಜ್ ಮೊದಲು ತಗಡು ಕಾಲೇಜು, ತಗಡು ಕಾಲೇಜು, ತಗಡು ಕಾಲೇಜ್ ಅಂತಿದ್ರು. ಈಗ ನೋಬೆಲ್ ಕಾಲೇಜು ಇದ್ದಂಗ ಸಿಂಧೂರಾಗ ಯಾವ ಕಾಲೇಜ್ ಇಲ್ಲ. ಯಾಕಂತಂದ್ರ ತಗಡು ತಗದ ಬೀಸಟಿ ಹೋಗ್ಬಿಡಿ.
ಆ ಲೆವೆಲ್ ಅಭಿವೃದ್ಧಿ ಆಗೈತೆ. ನಮ್ ಸರ್ ಇಷ್ಟ ನಮಗೆ ಬೈದ್ರ ನಮ್ ಪರ್ಸನ್ ಸರ್ ಅವ್ರ ನೋಡಕ್ ಒಂಥರ ಎನರ್ಜೆಟಿಕ್ ಬೂಸ್ಟರ್ ಇದ್ದಂಗೆ, ಶಿವರಾಜ್ ಕುಮಾರ್ ಇದ್ದಂಗೆ ಅವ್ರ ಒಂಥರ ಸ್ಮಾರ್ಟ್ ಹ್ಯಾಂಡ್ಸಮ್. ಆದ್ರ ತಮ್ಮ ಕೆಲಸ ಏನೈತೆ ಅದನ್ನ ಕರೆಕ್ಟ್ ಆಗಿ ಮಾಡ್ತಾರ. ನಮ್ಮ ಹುಡ್ರು ನಮ್ಮ ಹುಡ್ರಂತೂ ನಮ್ಮ ಹುಡ್ರು ಅಂತ ಕೀಟಿಗೆ ಯಾವಿಲ್ಲ. ನಾವು ಫೈನಲ್ ಇಯರ್ ಬಂದೀವಿ ಅಂದ್ರ ಇಷ್ಟ ಬೈಸನ್ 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 ಫೈನಲ್ ಇಯರ್ ಬಂದೀವಿ, ಲಾಸ್ಟ್ ಮುಗೀತಿ ಮುಗೀತಿ ಅನ್ನಂಗ ಐತಿ. ಇಲ್ಲಿಗೆ ಬಂದು ಲಾಸ್ಟಿಗೆ ಬಂದು ಕೈ ಎತ್ತು ಕೈ ಎತ್ತವ ನಮ್ಮ ಹುಡುಗ ಹೇಳ್ದ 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 ನಮ್ಮ ಹುಡುಗ ಬಗ್ಗೆ ಅನಿಸಿಕೆ ಹೋಗ್ಬೇಕಂತ. ನಮ್ಮ ಹುಡುಗ ಒಂಥರ ಕೆಂಡದಲ್ಲಿ ಬಿದ್ದು ಹೂವಿದ್ದಂಗೆ ಯಾವಾಗ ಹೇಳ್ತಾವ ಅಂತ ಗೊತ್ತಾಗಲ್ಲ, ಆಡಿ ಬಿಡ್ತಾವ ಹೊಟ್ಟೆ ಒಂದ್ ದಿವಸ. ಮತ್ತೆ ನನ್ನೆಲ್ಲ ನೋಬೆಲ್ ಕಾಲೇಜಿನ ವಿದ್ಯಾರ್ಥಿಗಳಿಗೂ ಹಾಗೂ ನನ್ನ ಪ್ರೀತಿಯ ಗುರುವೃಂದಕ್ಕೂ ಇಲ್ಲಿ ಆಗಮಿಸಿರುವ ಎಲ್ಲ ಮುಖ್ಯ ಅತಿಥಿಗಳಿಗೂ ಹಾಗೂ ಗಣ್ಯರಿಗೂ ತುಂಬ ಹೃದಯ ಧನ್ಯವಾದಗಳು. ಇಷ್ಟ ನನ್ನ ಭಾಷಣ ಮುಗಿಸ್ತೇನೆ.
ತನ್ನ ಅನಿಸಿಕೆಗಳನ್ನ ಅಮೋಘವಾಗಿ ವ್ಯಕ್ತಪಡಿಸಿರುವಂತಹ ಪ್ರಕಾಶ್ ಅವರಿಗೆ ಧನ್ಯವಾದಗಳು.
कुछ कोनी छह कोकणी
ಮುಂದಿನ ಅನಿಸಿಕೆಗಳನ್ನು ಪದವಿ ಅಂತಿಮ ವರ್ಷದ ವಿದ್ಯಾರ್ಥಿಯಾದ ಜಾಫರ್ ಇವರಿಂದ.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ
ओए सेल्फी स्टिक ला धरा पकड़े मस्त पकड़े स्टैंड है।
ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತ ಎಲ್ಲ ನನ್ನ ಮಿತ್ರರೇ ಹಾಗೂ ನನ್ನ ಸಹಪಾಠಿಗಳೇ ಹಾಗೂ ಈತನೇ ನಮ್ಮ ನೋಬೆಲ್ ಮತ್ತು ಎಲ್ ಬಿ ಕೆ ಸಂಸ್ಥೆಗೆ ಬರಮಾಡಿಕೊಂಡಿರ್ತಕ್ಕಂಥ ಪ್ರಥಮ ಪಿ ಯು ಸಿ ಮತ್ತು ಅದೇ ರೀತಿಯಾಗಿ ಬಿ ಎ ಫಸ್ಟ್ ಸೆಮ್ ಮತ್ತು ಬಿ ಕಾಮ್ ಫಸ್ಟ್ ಸೆಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಬೆಳಗಿನ ಶುಭಾಶಯಗಳನ್ನು ಕೋರುತ್ತಾ, ನಾವು ಈ ಕಾಲೇಜ್ಗೆ ಅಡ್ಮಿಷನ್ ಆಗಿದ್ದು first first P U C ಇಲ್ಲಿ ಓದಿಲ್ಲ, ಓದಿದ್ದು ಅನ್ನದಾನೇಶ್ವರ ಕಾಲೇಜು ನರೇಗಲ್ಲಲ್ಲಿ. ನಂತರ ಸೆಕೆಂಡ್ ಪಿ ಯು ಸಿಗೆ ಇಲ್ಲಿ ಬಂದ್ವಿ. ಆ ಸಮಯದಲ್ಲಿ ನಮಗೆ ಇಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ಅಧ್ಯಯನ ಮಾಡಿದ್ವಿ. ಆದ್ರೆ ನಮಗೆ ನೆರೆಗಳಲ್ಲಿ ಇದ್ದಕ್ಕಂತ ಶಿಕ್ಷಣ ರೀತಿನೇ ಬೇರೆ. ನಾವೇನು ಅಲ್ಲಿಂದ ಸೆಕೆಂಡ್ ಪಿ ಯು ಸಿಗೆ ಇಲ್ಲಿ ಬಂದ್ಮೇಲೆ ಏನ್ ಅನ್ಕೊಂಡ್ವಿ, ಆರಾಮ್ ಬಿಡಪ್ಪ.